ಚೀಟಿ ಪಿಗ್ಮಿ ಕಟ್ಟುವ ಗ್ರಾಹಕರೇ ಎಚ್ಚರ, ನಿಮ್ಮಲ್ಲೇ ಇದ್ದಾರೆ ಚಿಟ್ ಫಂಡ್ ಚೋರರು. ಚೆನ್ನೈ ಮೂಲದ ಶ್ರೀ ಗೋಕುಲಂ ಚಿಟ್ಸ್ ಕಂಪನಿಯಿಂದ ಕನ್ನಡಿಗನಿಗೆ ದೋಖಾ. ಶ್ರೀ ಗೋಕುಲಂ ಚಿಟ್ಸ್ ನಲ್ಲಿ ಚೀಟಿ ಹಾಕಿದ್ರೆ ನಿಮ್ಮ ಹಣ ಗೋವಿಂದ ಗೋವಿಂದ. ಹೊಟ್ಟೆ ಬಟ್ಟೆ ಕಟ್ಟಿ ಚೀಟಿ ಹಾಕಿದ ಹಣ ಕೇಳಿದ್ರೆ ಆವಾಜ್ ಹಾಕ್ತಾರೆ ಅಡ್ನಾಡಿ ಸಿಬ್ಬಂದಿಗಳು.
ಕ್ಲಿಯರ್ ಆಗಿಲ್ಲ ಅಂದರೆ ಇವರು ನೀವು ಕಟ್ಟಿ, ದುಡ್ಡು ಕಟ್ಟಿ ತೊಗೊಳ್ಳಿ. ಈ ನಾವು ಏನು ಮಾಡೋಕ್ಕಾಗತ್ತೆ? ಇಲ್ಲಿ ದುಡ್ಡು ಕೊಡಲ್ಲ, ನೀವು ಯಾವ ಲೆವೆಲ್ ಹೋಗಿ.
2 ಲಕ್ಷ ಹಣ ಪಡೆದ್ರು, ಕೇಳೋಕೋದ್ರೆ ಉಂಡೆ ನಾಮ ಎಳೆದ್ರು. ಇದು ಶ್ರೀ ಗೋಕುಲಂ ಚಿಟ್ಸ್ ಕರ್ಮಕಾಂಡ. ಮೈಸೂರಿನ ಶ್ರೀ ಗೋಕುಲಂ ಚಿಟ್ಸ್ ನ ಗೋಲ್ಮಾಲ್ಗೆ ಗ್ರಾಹಕನ ಬದುಕು ಮೂರಾ ಬಟ್ಟೆ.
ಗೋಕುಲಂ ಫೈನಾನ್ಸ್ ಚೀಟಿ ಹಾಕಿದೆ ಸರ್. ಕೇಳೋಕೆ ಹೋದಕ್ಕೆ ದುಡ್ಡು ಕೊಡ್ತಲ್ಲ ನನಗೆ. ಸಾಯೋ ಮೊಮೆಂಟ್ ಬಂದ್ಬಿಟ್ಟಿದೆ ಸರ್. ಹೇಳ್ಕೊಬಾರ್ದು ನಾನು. ಇವತ್ತು ಪಿಗ್ಮಿ ಕಟ್ಬಿಟ್ಟು ನಾನು ಭಿಕ್ಷೆ ಬೇಡೋ ಥರ ಈಗ ನಮಗೆ ಪರಿಸ್ಥಿತಿ ಅಂದ್ಬಿಟ್ಟು ಸರ್.
ಅಮಾಯಕರ ಹಣ ನುಂಗಿ ಆವಾಜ್ ಹಾಕೋ ಶ್ರೀ ಗೋಕುಲಂ ಚಿಟ್ಸ್ ನ ಕಂತ್ರಿ ಸಿಬ್ಬಂದಿಗಳು. 2 ಲಕ್ಷ ಹಣ ಕಟ್ಟಿ 3 ವರ್ಷವಾದ್ರೂ ದುಡ್ಡು ಕೊಡ್ತಿಲ್ಲ. ಎಷ್ಟೇ ಗೋಗರೆದ್ರೂ ಕೀಚಕರ ಮನಸ್ಸು ಕರಗ್ತಿಲ್ಲ.
ಹತ್ರ ಫಸ್ಟ್ಲೇ ಹೇಳಿದೆ, ಯಾರಿಗೂ ಶೋಟ್ ಹೇಳಿಲ್ವಾ? ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಾ?
ಅವ್ರು ಇರೋದ ಟೈಮಲ್ಲಿ ನೀವು ಬನ್ನಿ, ಬಂದು
ನೀವೇನು ಅಂದ್ರೆ ಹೋದ್ ವಾರ ನಾನು ಫೋನ್ ಮಾಡಿದೆ.
ಬಡವನ ಬದುಕು ನುಂಗಿದ ಶ್ರೀ ಗೋಕುಲಂ ಚಿಟ್ಸ್ ನ ಗೋಲ್ಮಾಲ್ ಕತೆ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ Sri Vijaya TV 24 ವಾಹಿನಿಯಲ್ಲಿ ಮಾತ್ರ. ಇದು ನಂಬಿಕೆಯ ಪ್ರತಿಬಿಂಬ.